ಎಸ್ ಸರ್ ಚಿತ್ರ ಸರ್ ಸುಧಾರಾಗಿರ್ಬೋದು ಆಮೇಲೆ ಆ್ಯಕ್ಚುಲಿ ಸುಮಾರು ಬಂದ್ರು ಮೂರು ಸಿನಿಮಾ ನಾಲ್ಕನೇ ಸಿನಿಮಾ ಬಟ್ ನಾನು ನೋಡ್ದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಇನ್ನೂ ಪ್ರಯೋಗ ನೋಡಿದರೆ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಆಮೇಲೆ ಮಾಸ್ ಜೊತೆಗೆ ಆ್ಯಕ್ಚುಲಿ ತುಂಬ ಒಂದು ಥಾಯ್ ಸೆಂಟಿಮೆಂಟಿಂದ ಇಟ್ಟು ಎಷ್ಟು ಮುಖ್ಯ ಮಾಡ್ತಾರೆ ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾನು ಆ್ಯಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಆ್ಯಕ್ಚುಲಿ ಅದು ಮುಗಿದ್ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು ಅದು ಮುಗಿದ ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಯಾವುದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ಒಂದು ಸೊ ಆ ಥರದೊಂದು ಸಿನಿಮಾ ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ ಫೈಟ್ಗಳಲ್ಲಿ ಯಾವಾಗಲೂ ಹೇಳಿದ್ದಾರೆ ಅವತ್ತು ಏನೋ ಟ್ರೇಲರ್ ಇಂದ ಇದ್ರದ್ದಿ ನಾನು ಹೇಳಿದೆ ತುಂಬಾ ಒಳ್ಳೆ ಸಾಂಗ್ ಮೆಲೋಡಿಗಳು ತುಂಬಾ ಚೆನ್ನಾಗಿದೆ ಬಟ್ ಗ್ರೋನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗ ನಾಲ್ಕೈದು ಆ್ಯಕ್ಚುಲಿ ಬೇರೆ ತರ ದನ್ವೀರ್ ನಾವು ಕಾಣಿಸ್ತೀವಿ ಅದಲ್ಲದೆ ಫೈಟ್ಗಳನ್ನ ತುಂಬಾ ಚೆನ್ನಾಗಿ ಅಂದ್ರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಿ ಫೈಟ್ ಗಳೇನ ಕೊಡ್ತೀವಿ ಸುಮ್ಮನೆ ಒಡಿ ಬಡಿ ಅವ್ರು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಯಾಕಂದರೆ ಫ್ರೀ ನನ್ಗಿಂತ ಒಂದು ಒಂದು ಅಲ್ಲ ಒಂದರಿಂದ ಎರಡು ನಿಮಿಷ ಬಟ್ ಕಾಲ್ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ರು ನಾನು ಯಾವಾಗಲೂ ಯಾವಾಗ ಹೇಳ್ಕೊಡ್ತೀನಿ ಕಾಲ್ ತುಂಬಾ ಚೆನ್ನಾಗಿ ಯೂಸ್ ಮಾಡಿದವ್ರಿಗೆ ಅಪ್ಪರ್ ಬಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲ್ ತುಂಬ ಚೆನ್ನಾಗಿರುತ್ತೆ ತುಂಬಾ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ರೂ ತುಂಬಾ ಒಳ್ಳೆ ಮಾರಲ್ ತಾಯಿ ಜೊತೆಗೆ ಇನ್ನೊಂದು ಇದ್ ಮತ್ತೊಂದು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲ ಕರ್ನಾಟಕದ ಜನತೆ ಈ ವಾಮನ ಅಂದ್ರೆ ಏನು ಕ್ಷೆ ಬಿಡಕಲಿ ಚಕ್ರಿ ಸೊ ಮೂರು ಹೆಜ್ಜೆ ನೀನ್ ಎಲ್ಲಾರು ಹಿಡ್ಬೋ ಅಂತ ಹೇಳ್ತಾರೆ ಅಲ್ಲಿ ಇಡ್ತಾನೆ ಇಲ್ಲಿ ಎಲ್ಲಿ ಹೆಜ್ಜೆ ಇಡ್ಬೇಕು ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ ಕನ್ನಡ ಜೊತೆ ಕೊಡ್ತಾರೆ ಆ ಹೆಜ್ಜೆ ತುಂಬಾ ದೊಡ್ಡ ಹೆಜ್ಜೆ ಸೊ ರಾಯಲ್ ಸಿನಿಮಾ ನೋಡ್ರಿ ಈಗ ಎರಡನೇ ತಮ್ಮ ತನ್ನೀರ್ ಅವ್ರ್ಯಾಕ್ ಮಾಡಿದ್ರು ವಾಮನ ಸಿಂಹ ನೋಡ್ರಿ ಇಬ್ಬರ ಕಾಂಬಿನೇಷನ್ ಸಿನಿಮಾ ಇವಾಗ ಬರ್ಬೋದು ಒಳ್ಳೆ ಡೈರೆಕ್ಟ್ ಇವತ್ತು ಹೇಳ್ತಾರ್ದು ಏನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕನ ಮಾಡೋದಾಗ್ಲಿ ಇಲ್ಲ ಗೊರ್ಯೂರ್ ಮಾಡೋದಾಗ್ಲಿ ಇಲ್ಲ ಅದನ್ನ ಒಳ್ಳೆ ಕಥೆ ಬರ್ಬೇಕು ಸುಮ್ಮನೆ ಓ ಧನ್ ಗೊತ್ತ ಮಾಡುದು ಒಂದ್ ಸಾಧನ ಕತೆ ಮಾಡ್ತಾರೆ ಅವ್ರಿಬ್ಬರು ನ್ಯಾಯ ಒದಗಿಸ್ತಾರೆ ಆ ತರಪ್ಪ ಅಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಅಂತ ಹೇಳ್ತಿಲ್ಲ ಅವತ್ತು ಹೇಳ್ತಾರ ಇವತ್ತು ಹೇಳ್ತಾರ ಕನ್ನಡ ಸಿನಿಮಾ ನಾವ್ ಆಕ್ಚುಲಿ ಯಾವ್ದೋ ಬೇರೆ ಭಾಷೆ ಸಿನಿಮಾ ಮಾಡಿಯಾ ಸಿನಿಮಾ ಮಾಡ್ತೇವೆ ಕರ್ನಾಟಕ

ನಾವ್ ಯೋಚನೆ ಮಾಡಿದ್ರೆ ಮದುವೆ ಆಗಿದೆ ಆಗಿತ್ಯಾ ಯಾವತ್ತಾರ ಹೇಳಿದ್ರೆ ವ್ಯಕ್ತಿಗೆ ಆಕ್ಚುಲಿ ಇಂದು ರಾಕ್ಷಸಿಂತ ಇಂದು ರಾಕ್ಷಸಿ ಹೇಳಾದ್ರೆ ಅವ್ರಿಗೊಂದು ರುಚಿ ಆಗತ್ತ ಚೆನ್ನಾಗೈತೆ